ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಏನಂದರೆ ಕಾಕಿ ಸೊಪ್ಪು ಅಥವಾ ಕಾಶಿ ಸೊಪ್ಪು, ಆಮೇಲೆ ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ, ಗಣಿಕೆ ಸೊಪ್ಪು ಅಂತ ಹೇಳಿಬಿಟ್ಟು. ನಾವು ಮಲೆನಾಡು ಸೈಡಲ್ಲಿ ನಾವು ಕಾಕಿ ಸೊಪ್ಪು ಅಂತ ಹೇಳ್ತೀವಿ. ಇದು ಅದರಲ್ಲಿ ಕೂಡ ಒಂದು ಚಿಕ್ಕ ಚಿಕ್ಕ ಹಣ್ಣುಗಳು ಕೂಡ ಬರುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೆಲವರು ಬಾಯಲ್ಲಿ ಹಾಗೆ ತಿಂತಾರೆ, ಚೆನ್ನಾಗಿದೆ. ಬಟ್ ಇದರಲ್ಲಿ ಔಷಧೀಯ ಗುಣಗಳು ಜಾಸ್ತಿ ಇದೆ ಈ ಸೊಪ್ಪಿನಲ್ಲಿ. ವರ್ಷಕ್ಕೆ ಒಂದು ಸರಿ ಆದರೂ ತಿನ್ನಬೇಕಂತ ಹೇಳ್ತಾರೆ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಕೆಲವು ಕಡೆ ಸಿಗುತ್ತೆ, ಮಲೆನಾಡು ಸ್ಟೋರ್ಗಳಲ್ಲಿ ಇದು ಸೊಪ್ಪು ಸಿಗುತ್ತೆ. ಮತ್ತು ಅದಲ್ಲದೆ ಚಾಮರಾಜಪೇಟೆಯಲ್ಲಿ ಒಂದು ಒಬ್ಬರು ಹಳ್ಳಿಯಿಂದ ಸೊಪ್ಪುಗಳನ್ನು ತಂದು ಮಾರ್ತಾರೆ ಡೈಲಿ. ಚನ್ನಪಟ್ಟಣ ಆ ಕಡೆ ಸೈಡಿಂದ ತಂದು ಮಾರ್ತಾರೆ, ಅಲ್ಲಿ ಸಿಗುತ್ತೆ. ತಗೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಆರೋಗ್ಯಕ್ಕೆ ಬೇಕಾದಂಥ ಔಷಧಿ ಗುಣಗಳು ತುಂಬ ಇದೆ. ನಾನು ಕೂಡ ಇಲ್ಲಿ ಚ ಚಾಮರಾಜಪೇಟೆಯಿಂದಲೇ ಇದನ್ನು ತೊಗೊಬಂದಿರೋದು. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಗಳಿಗಾಗಿ ಲೈಕ್ ಮಾಡಿ. ಇದು ಅದೇ ಒಂದೊಂದು ಕಡೆ ಒಂದೊಂದು ಥರ ಹೇಳುವಂಥ ಈ ಕಾಕಿ ಸೊಪ್ಪು ಅಥವಾ ಕಾಶಿ ಸೊಪ್ಪು ಇವತ್ತು ಪಲ್ಯ ಮಾಡೋಣ ಅಂತ ತೊಗೊಬಂದಿದ್ದೀನಿ. ಇದರಲ್ಲಿ ಸ್ವಲ್ಪ ಎಲೆಗಳು ಹುಳುಕಾಗಿದೆ, ಯಾಕಂದರೆ ಮಳೆ ಇರೋದ್ರಿಂದ ಸ್ವಲ್ಪ ಎಲೆಗಳು ಹುಳು ತಿಂದಿದೆ ಅಂತ ಅಂದ್ಕೊತೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಸೊಪ್ಪನ್ನು ಉಪಯೋಗಿಸ್ಬೇಕು. ಅದಲ್ಲದೆ ಇದರಲ್ಲಿ ಸಿಗುವಂತಹ ಕಾ ಆ ಕಾಯಿಗಳಿರ್ಬೋದು, ಹೂವಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡ್ಬೋದು. ಪಲ್ಯನಲ್ಲಿ ಯೂಸ್ ಮಾಡೋದು ತುಂಬ ಚೆನ್ನಾಗಾಗತ್ತೆ ಪಲ್ಯ. ಈ ರೀತಿ ಒಮ್ಮೆ ಮಾಡಿ ತಿಂದು ನೋಡಿ. ಸ್ವಲ್ಪ ಎಣ್ಣೆನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಇದಿಷ್ಟನ್ನು ಒಗ್ಗರಣೆಗೆ ಹಾಕಿ, ಅದಾದ ನಂತರ ಅದು ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಒಣಮೆಣಸು ಅಥವಾ ಹಸಿಮೆಣಸನ್ನು ಹಾಕ್ಬೋದು. ಯಾರಿಗೆ ಏನು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಸ ಜಜ್ಜಿಟ್ಟಿರುವಂತಹ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿದಾಗ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾನು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಅದನ್ನು ಹಾಕಿದಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ ನಾನು ಇಲ್ಲಿ ಒಣಮೆಣಸನ್ನು ಉಪಯೋಗಿಸಿದ್ದೀನಿ. ನಾನು ಹಸಿಮೆಣಸು ಜಾಸ್ತಿ ತಿನ್ನಲ್ಲ, ಆದ್ದರಿಂದ ಒಣಮೆಣಸನ್ನು ಉಪಯೋಗಿಸ್ತೀನಿ. ಇಲ್ಲ ಅಂದರೆ ಬೇರೆ ಜೀರಿಗೆ ಮೆಣಸು ಇದನ್ನು ಕೂಡ ಉಪಯೋಗಿಸ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬ್ರೌನ್ ಬರಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಬೇಕು, ಅದು ಕೂಡ ಬ್ರೌನಿಷ್ ಆಗೋವರೆಗೆ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಅದಾದ ನಂತರ ಸ್ವಲ್ಪ ಒಂದು ಅರ್ಧ ಟೊಮೆಟೊ ಆಗೋಷ್ಟು ತೊಗೋಬೋದು, ಒಂದು ಟೊಮೆಟೊ ಅಥವಾ ಅರ್ಧ ಟೊಮೆಟೊ ತೊಗೊಳ್ಳಿ. ಅದನ್ನು ಕೂಡ ಇದ್ರ ಜೊತೆಗೆ ಹಾಕಿ ಫ್ರೈ ಮಾಡಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈ ಸೊಪ್ಪು. ಚಪಾತಿ ಅಥವಾ ರೊಟ್ಟಿ, ಅನ್ನ, ಸಾಮ್ ಅನ್ನ ಜೊತೆಗೆ ಕೂಡ ಸೈಡ್ಸಿಗೆ ಕೂಡ ಯೂಸ್ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಬಟ್ ಈ ಸೊಪ್ಪು ಹೆಂಗಂದರೆ ಪಾಲಕ್ಕು ಬಸಳೆ ಸೊಪ್ಪು ಥರ ಅಂದರೆ ಮೆತ್ತಗಾಗೋದಿಲ್ಲ. ಎಷ್ಟು ಸೊಪ್ಪು ಹಾಕಿರ್ತೀವೋ ಅಷ್ಟೇ ಏನು ಸ್ವಲ್ಪದಲ್ಲೇ ಬತ್ಬಿಡುತ್ತೆ, ಅಷ್ಟೇ ಗಟ್ಟಿಯಾಗಿ ಇರುತ್ತೆ. ಅಂದರೆ ಪಾಲಕ್ ಸೊಪ್ಪೆಲ್ಲ ಸ್ನ್ಯಾಶ್ ಥರ ಮಾಡ್ತೀವಿ ನಾವು, ನೈಸಾಗಿ ಮಸ್ತ್ಬಿಟ್ಟು ಮಸ್ತ್ ಸೊಪ್ಪೆಲ್ಲ ಮಾಡ್ತೀವಲ್ಲ, ಆ ಥರ ಆಗಲ್ಲ ಈ ಸೊಪ್ಪು. ಗಟ್ಟಿಯಾಗಿ ನಿಂತ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಸೈಡ್ಸಾಗಿ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಟೊಮೊಟೊ ಆದ ನಂತರ ಸ್ವಲ್ಪ ಅರಿಶಿಣ ಪುಡಿಯನ್ನು ಇಲ್ಲಿ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಟೇಸ್ಟಿಗೆ ತಕ್ಕಂತೆ ಉಪ್ಪು ಉಪ್ಪನ್ನು ಹಾಕ್ಕೊಳ್ಳಿ. ಹೆವಿ ಹಾಕೋಕೆ ಹೋಗಬೇಡಿ, ಯಾಕಂದರೆ ಅದು ಸ್ವಲ್ಪ ಪಲ್ಯ ಮಾಡೋದ್ರಿಂದ ಹೆವಿ ಉಪ್ಪು ಆಗಿಬಿಟ್ರೆ ಮತ್ತೆ ನೀರು ಹಾಕಲಿಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಳಿ. ಅದಾದ ನಂತರ ನಾನು ಕ್ಲೀನ್ ಮಾಡಿ ಸೋಸಿಟ್ಕೊಂಡ್ಬಿಟ್ಟು ಆ ಕಾಳುಗಳನ್ನ ಸೇರಿಸಿ ನಾನು ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಅದ್ರ ಜೊತೆ ಸ್ವಲ್ಪ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದು ಫ್ರೈ ಮಾಡೋದ್ರಿಂದ ಸ್ವಲ್ಪ ಅದು ಕಹಿ ವಾಸನೆ ಇರುತ್ತೆ. ಸ್ವಲ್ಪ ಕಾಕಿ ಸೊಪ್ಪು ಏನು ಹೇಳ್ತೀವೋ ಅದು ಸ್ವಲ್ಪ ಕಹಿ ಸ್ಮೆಲ್ ಇರುತ್ತೆ, ನಾರ್ಮಲಿ ಕಹಿ ಕಹಿಯಾಗಿರುತ್ತೆ. ಅದರಲ್ಲಿ ಔಷಧಿ ಗುಣ ಇರೋದ್ರಿಂದ ಅದು ಸ್ವಲ್ಪ ಕಹಿ ಕಹಿಯಾಗಿರುತ್ತೆ ಅಂತ ಹೇಳ್ತಾರೆ. ಈಗ ನೋಡಿ, ಸ್ವಲ್ಪ ನೀರು ಅದಾಗೆ ಬಿಟ್ಕೊಂಡಿದೆ, ನಾನೇನು ನೀರು ಹಾಕಿಲ್ಲ, ಅದಾಗೆ ನೀರು ಬಿಟ್ಕೊಂಡಿದೆ. ಆ ನೀರು ಡ್ರೈ ಆಗೋವರೆಗೆ ಸ್ವಲ್ಪ ಸ್ಟವ್ ಮೇಲೆ ಇಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಬೇಯುತ್ತೆ. ಅದಾದ ನಂತರ ಒಂದು ಅರ್ಧ ಹೋಳಿಗೆ ಅಥವಾ ಅರ್ಧ ಕಾಯಿನ ತುರಿದ್ಬಿಟ್ಟು ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಕಹಿನೇ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಕಹಿಯಾಗಿ ಕೂಡ ಇರೋದೇ ಇಲ್ಲ ಅದು. ತಿನ್ನುವಾಗ ಕಹಿ ಅಂತ ಹೇಳ್ತಾರೆ, ಬಟ್ ಕಹಿ ಹೋಗಿಬಿಡುತ್ತೆ. ಅದು ತೆಂಗಿನ ತುರಿ ಹಾಕಿದಾಗ ಏನಾಗುತ್ತೆ, ಅದು ಕಹಿ ಪದ ಕಹಿ ಎಲ್ಲ ಹೋಗಿಬಿಡುತ್ತೆ, ನೀಟಾಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಾಗಿ ಸ್ವೀಟ್ ಸ್ವೀಟ್ ಅನ್ಸೋ ಥರ ಫೀಲ್ ಆಗುತ್ತೆ. ಟೊಮೆಟೊ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಚಪಾತಿ ಅಥವಾ ರೊಟ್ಟಿ ರೈಸ್ ಜೊತೆಗೆ ಇರ್ಬೋದು, ಸೈಡ್ಸಾಗಿ ಯೂಸ್ ಮಾಡ್ಕೊಳ್ಳಿ. ಆವಾಗವಾಗ ಇದನ್ನು ಒಂದ್ಸರಿ ತಿನ್ನಿ. ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ. Thank you ಎಲ್ಲರಿಗೂ.